ರೂಪಾಯಿ ಹಾಕೋಬೇಕು, ಎರಡು ರೂಪಾಯಿ ವೈಯಕ್ತಿಕ ಜವಾಬ್ದಾರಿ ಆಗಿ. ಅದು ಇಡೀ ಕ್ಯಾನ್ವಾಸ್ ಇದೆಯಲ್ಲ, ವೈಡರ್ ಕ್ಯಾನ್ವಾಸ್, ಇದು ಕಾರ್ಪೊರೇಟೈಸ್ಡ್ food ಸಿಸ್ಟಮ್. ಎಲ್ಲಿವರೆಗೂ ಎಲ್ಲಿವರೆಗೂ ಕಿಚನ್ ಉಳಿಯುತ್ತೋ, ಈಗ ಹೇಳ್ತಾರೆ ಅಮೆರಿಕದಲ್ಲಿ ಮನೆ ಕಟ್ಟುವಾಗ ಅಡುಗೆ ಮನೆ ಇಲ್ಲ ಅಂತ, ಹೌಸಸ್ ವಿತೌಟ್ ಕಿಚನ್ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಆ ಪರಿಸ್ಥಿತಿಗೆ ನಾವು ಹೋಗ್ಬೇಕಾಗಿಲ್ಲ. ಅದು ಒಂದಿದೆ, ನಮ್ಮ ಒಲವು ಆ ಕಡೆ ಇದೆ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಅದ್ರ ಬಗ್ಗೆ ಮಂಥನ ಆಗ್ಬೇಕು.
ಹ್ಮ್ ಹ್ಮ್ ಓಕೆ
ಈಗ ನೋಡಿ, ಕಳೆದ ಇಪ್ಪತ್ತು ವರ್ಷದಲ್ಲಿ ಅಮೆರಿಕದಲ್ಲಿ ಒಬೆಸಿಟಿ ಕಮ್ಮಿ ಆಯ್ತು.
ಹ್ಮ್
ಕಾರಣ ಏನ್ ಗೊತ್ತಾ? ಚರ್ಚೆ, ವಾದಗಳಾಗ್ತ ಆಗ್ತಕ್ಕಂಥದ್ದು.
ಓಕೆ ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಮತ್ತೆ ಈ ಶಾಲಾ
ಹೆಲ್ದಿ ಫುಡ್ ಬಗ್ಗೆ ಹೆಲ್ದಿ ಡಿಸ್ಕಷನ್ಸ್ ಆಗ್ಬೇಕು ಅಂತ. ಓಕೆ
ಡಿಸ್ಕಷನ್ಸ್ ಆಗ್ಬೇಕು. ಆಹಾರ ಈಗ ಹೇಳ್ತಾರೆ ಎಲ್ಲರ ಬಗ್ಗೆ ಗೊತ್ತಪ್ಪ, ಬಾಯಿಗೆ ಏನ್ ಹಾಕ್ಬೇಕು ಅಂತ ಗೊತ್ತಿಲ್ಲ ಅಂತ.
ಖಂಡಿತ. ಓಕೆ ಓಕೆ ಇಷ್ಟೊತ್ತು ನಮ್ಮ ಜೊತೆ ಚರ್ಚಾ ಕಾರ್ಯಕ್ರಮ ಭಾಗಿಯಾಗಿದ್ರು ಮೂವರಿಗೂ ಕೂಡ ಧನ್ಯವಾದಗಳು. ಒಟ್ಟಾರೆ ನೋಡಿದ್ರೆ ವೀಕ್ಷಕರು, ಈಗಾಗಲೇ ಮನೇಕಾ ಗಾಂಧಿ ಅವರು ಕೇಂದ್ರ ಸರ್ಕಾರದ ಮುಂದೆ ಈ ಒಂದು ಫುಡ್ ಹ್ಯಾಬಿಟ್ ಬಗ್ಗೆ ಒಂದು ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಇನ್ನು ದೆಹಲಿ ಹೈಕೋರ್ಟ್ ಮುಂದೆ ಕೂಡ ಈ ಒಂದು ಪ್ರಸ್ತಾವನೆ ಇರುವಂತದ್ದು, ಶಾಲಾ ಆವರಣದಲ್ಲಿ ಕಂಪ್ಲೀಟ್ ಆಗಿ ಇಂತಹ ಜಂಕ್ ಫುಡ್ಸ್ ಬ್ಯಾನ್ ಆಗಬೇಕು ಅಂತ. ಹಾಗಾಗಿ ಎಷ್ಟರ ಮಟ್ಟಿಗೆ ಈ ಪ್ರಸ್ತಾವನೆ ಇಂಪ್ಲಿಮೆಂಟೇಷನ್ ಆಗುತ್ತೆ, ನಮ್ಮ ಒಂದು ಹಿತಾಸ ನಮ್ಮ ಒಂದು ಸ್ವಹಿತಾಸಕ್ತಿ ಇರ್ಬೋದು, ಅಂದ್ರೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ. ಹಾಗಾಗಿ ಮುಂದಿನ ಜನರೇಷನ್ಗೆ ಈ ಜಂಕ್ ಫುಡ್ ಅನ್ನ ಬ್ಯಾನ್ ಮಾಡಿಬಿಟ್ಟು ಮುಂದಿನ ಜನರೇಷನ್ ಅನ್ನ ಉತ್ತಮ ಪಡಿಸುವಲ್ಲಿ ಆ ಪೋಷಕರ ಜವಾಬ್ದಾರಿ ಜೊತೆಗೆ ಶಾಲೆಯ ಜವಾಬ್ದಾರಿ ಅಷ್ಟೇ ಇರುವಂತದ್ದು. ಯಾಕಂದ್ರೆ ಸ್ಲೋ ಪಾಯ್ಸನ್ ಆಗೋದಕ್ಕಿಂತ, ನಮ್ಮ ತಲೆ ಮೇಲೆ ಕಲ್ಲು ಚಪ್ಪಲಿಯನ್ನ ನಾವೇ ಎಳ್ಕೊಳ್ಳೋದಕ್ಕಿಂತ ಈಗಲೇ ನಮ್ಮಲ್ಲಿ ಒಂದು ಜಾಗೃತಿ ಮೂಡಿದ್ರೆ ಇದೆಲ್ಲವನ್ನ ಕೂಡ ನಿಲ್ಲಿಸಬಹುದು ಅಂತ ಹೇಳ್ತಾ ಈ ಒಂದು ವಿಶೇಷ ಚರ್ಚಾ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಚಾನಲ್ ಚೇಂಜ್ ಮಾಡದೆ ನೋಡ್ತಾ ಇರಿ Raj News.